Hello friends, welcome back to gruhiniya kalike. Friends, ಈ ದಿನ ನಾನು ದಿನನಿತ್ಯ ನಾವು ನೇಂದ್ರ ಬಾಳೆಹಣ್ಣನ್ನು ತಿನ್ನೋದ್ರಿಂದ ನಮಗೆ ಅದರಿಂದ ಏನೇನು ಪ್ರಯೋಜನ ಇದೆ ಅಂತ ಕಂಪ್ಲೀಟಾಗಿ ಕನ್ನಡದಲ್ಲಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ನೇಂದ್ರ ಬಾಳೆಹಣ್ಣನ್ನು ತಿನ್ನೋದ್ರಿಂದ ನಮಗೇನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ. ನೇಂದ್ರ ಬಾಳೆಹಣ್ಣಿನಲ್ಲಿ vitamin B6, vitamin C, potassium, fibre, calcium, iron, phosphorus, ಪ್ರೋಟೀನ್ಗಳು ಯಥೇಚ್ಛವಾಗಿ. ತೂಕವನ್ನು ಯಾರ್ಯಾರು ಹೆಚ್ಚಿಸ್ಕೋಬೇಕು ಅಂತಿದ್ದೀರಾ ಅಂಥವರೆಲ್ಲ ವೆಯ್ಟ್ ಗೇನ್ ಮಾಡ್ಕೋಬೇಕು ಅಂದರೆ ನೇಂದ್ರ ಬಾಳೆಹಣ್ಣಿನ ಸೇವನೆ ಮಾಡ್ತಾ ಬನ್ನಿ. ಇನ್ನು ಬಾಳೆಹಣ್ಣಿನಲ್ಲಿರುವ ಪೊಟ್ಯಾಷಿಯಂ ಇದು ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಇದರಲ್ಲಿ ನಾರಿನಾಂಶ ಯಥೇಚ್ಛವಾಗಿರೋದ್ರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾರ್ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ಅಂಥವರು ನೇಂದ್ರ ಬಾಳೆಹಣ್ಣನ್ನು ಚೆನ್ನಾಗಿ ಹಣ್ಣಾಗಿರಬೇಕು, ಮೇಲೆ ಸಿಪ್ಪೆ ಎಲ್ಲೋ ಕಲರ್ ಇರಬಾರ್ದು. ಸ್ವಲ್ಪ ಇನ್ನೂ ಸಿಪ್ಪೆ ಅಯ್ಯೋ ಇದೇನು ಹಣ್ಣು ಕೊಳ್ತಿದೆ ಅನ್ನೋ ಥರ ಕಾಣಿಸುತ್ತಲ್ಲ, ಆವಾಗ ಒಳಗಡೆ ಚೆನ್ನಾಗಿ ಹಣ್ಣಾಗಿರುತ್ತೆ. ಅಂಥ ಹಣ್ಣನ್ನು ನೀವು ನೇಂದ್ರ ಬಾಳೆಹಣ್ಣನ್ನ ತಿಂತಾ ಬಂದರೆ ನಿಮಗೆ ಇರುವಂತಹ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸಹ ಕ್ಯೂರ್ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ನೇಂದ್ರ ಬಾಳೆಹಣ್ಣು ಸಹಾಯ ಮಾಡುತ್ತೆ, ಏಕೆಂದರೆ ಇದರಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇನ್ನು ಕಿಡ್ನಿ ಸ್ಟೋನನ್ನು ಕರಗಿಸುವಂತಹ ಒಂದು ದಿವ್ಯ ಶಕ್ತಿ ಈ ನೇಂದ್ರ ಬಾಳೆಹಣ್ಣಿನಲ್ಲಿರುತ್ತೆ. ಪಾರ್ಶ್ವವಾಯುವನ್ನು ಸಹ ಇದು ತಡೆಯುತ್ತೆ ಅಂತಲೇ ಹೇಳ್ಬೋದು. ಕಬ್ಬಿಣದ ಹೀರುವಿಕೆಯನ್ನು ಇದು ಸಹಾಯ ಮಾಡುತ್ತದೆ. ನೇಂದ್ರ ಬಾಳೆಹಣ್ಣಿನಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ದೇಹದಲ್ಲಿ ಕಬ್ಬಿಣದ ಅಂಶವನ್ನು ಹೀರಿಕೊಳ್ಳುವಿಕೆಗೆ ಹೆಚ್ಚಿಸುವಂತಹ ಒಂದು ಸಹಾಯವನ್ನು ಮಾಡುತ್ತದೆ. ಕಬ್ಬಿಣವು ಅಗತ್ಯವಾದ ಖನಿಜವಾಗಿದ್ದು ಅದು ಆರೋಗ್ಯಕರ ರಕ್ತ ಕಣಗಳಿಗೆ ಮತ್ತು ಒಟ್ಟಾರೆ ಶಕ್ತಿ ಮಟ್ಟಗಳಿಗೆ ಉತ್ತಮವಾಗಿದೆ. ಯಾರ್ಯಾರಿಗೆ ಐರನ್ ಡಿಫಿಷಿಯನ್ಸಿ ಇರುತ್ತೆ, ಐರನ್ನ ಕೊರತೆ ಇರುತ್ತೆ ಅಂಥವರು ನೇಂದ್ರ ಬಾಳೆಹಣ್ಣನ್ನು ತಿಂತಾ ಬನ್ನಿ. ಇನ್ನು ಕರುಳಿನ ಕ್ಯಾನ್ಸರ್ ಅಪಾಯವನ್ನು ಸಹ ಇದು ಕಡಿಮೆ ಮಾಡುತ್ತೆ. ನಿಮ್ಮ ತ್ವಚೆಯನ್ನು ಕಾಂತಿಯುತವಾಗಿ ಇರಿಸುತ್ತೆ. ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಹ ಸ್ಥಿರವಾಗಿರಿಸುತ್ತದೆ. ಇನ್ನು ತೂಕ ಹೆಚ್ಚಾಗಲು ತುಂಬಾನೇ ಸಹಕಾರಿ ಅಂತಲೇ ಹೇಳ್ಬೋದು. ಹಾಗೆಯೇ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂದ್ರೂ ಸಹ ಇದರಲ್ಲಿ ಫೈಬರ್ ಯಥೇಚ್ಛವಾಗಿರೋದ್ರಿಂದ ನೇಂದ್ರ ಬಾಳೆಹಣ್ಣ ತಿಂತಾ ಬಂದರೆ ಹೊಟ್ಟೆ ತುಂಬಿರೋ ರೀತಿಯ ಅನುಭವ ಆಗಿ ತೂಕವನ್ನು ಸರಾಗವಾಗಿ ಕಡಿಮೆ ಮಾಡ್ಕೋಬಹುದು. ರಕ್ತಹೀನತೆಯ ತೊಂದರೆಯನ್ನು ಅನುಭವಿಸುತ್ತಿರುವವರು ಅಂಥವರು ನೇಂದ್ರ ಬಾಳೆಯನ್ನ ತಿಂತಾ ಬಂದರೆ ರಕ್ತಹೀನತೆ ಕೊರತೆಯಿಂದ ಹೊರಬರಬಹುದು. ಏಕೆಂದರೆ ನೇಂದ್ರ ಬಾಳೆಹಣ್ಣಿನಲ್ಲಿ ಕಬ್ಬಿಣದ ಅಂಶ ಯಥೇಚ್ಛವಾಗಿರೋದ್ರಿಂದ ನೀವು ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನೇಂದ್ರ ಬಾಳೆಹಣ್ಣನ್ನ ತಿಂತಾ ಬಂದರೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ಸೊ ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಪ್ರತಿಯೊಂದು ಹಣ್ಣು, ಪ್ರತಿಯೊಂದು ತರಕಾರಿನಲ್ಲೂ ಒಂದೊಂದು ಒಳ್ಳೆಯ ಅಂಶವಿರುತ್ತೆ. ಎಲ್ಲದನ್ನು ಸಹ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೊ ಅಲ್ವಾ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. Thank you for watching. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.